Hi friends, good evening. ಇವತ್ತು ನಮ್ಮೂರಲ್ಲಿ ಮೊಹರಂ ಹಬ್ಬ, ಅಂದರೆ ನಾಳೆ ದೇವ್ರ ಹೋಳಿಗೆ ಹೋಗೋದು. ಇವತ್ತು ಕತ್ತಲ ರಾತ್ರಿ. ಇವತ್ತು ದೇವಸ್ಥಾನಕ್ಕೆ ಅಂದರೆ ಮಸೀದಿಗೆ ಹೋಗ್ಬೇಕು ಅಂತ ರೆಡಿ ಆಗ್ತಾ ಇದ್ದೀವಿ. ಮಾದ್ಲಿ ಮತ್ತು ಸಕ್ಕರೆ ಬೆಲ್ಲ ಎಲ್ಲ ಹಂಚ್ತಾರೆ ನಮ್ಮೂರ ಕಡೆಗೆ. ಅಕ್ಕ ಆಲ್ರೆಡಿ ಮಧ್ಯಾಹ್ನ ಮಾದ್ಲಿ ಮಾಡಿಟ್ಟಿದ್ರು. ನಾನು ನಮ್ಮನೆ ಪರವಾಗಿ ಸಕ್ಕರೆ ಹಂಚ್ತಾ ಇದ್ದೀನಿ, ಅಕ್ಕ ಮಾದ್ಲಿ ಮಾಡಿದ್ದಾರೆ. ಒಂದು ಇವಾಗ ತೊಗೊಂಡು ಹೋಗ್ತಾ ಇದ್ದೀವಿ. ಅಕ್ಕನ ಮಕ್ಕಳು, ನಾನು, ಅಕ್ಕ ಎಲ್ಲ ರೆಡಿ ಆಗಿಬಿಟ್ಟು. ಇವಾಗ ಆಲ್ಮೋಸ್ಟ್ ಸಾಯಂಕಾಲ ಫೈವ್ ತರ್ಟಿ ಆಗ್ತಾ ಬಂತು. ನಮ್ಮ ಊರಿಂದ ಸ್ವಲ್ಪ ದೂರ ಇದೆ ದೇವಸ್ಥಾನ, ಊರಲ್ಲೇ ಸ್ವಲ್ಪ ದೂರ ಹೋಗ್ಬೇಕು ಮೇಲೆ. ನಾನು ಆಲ್ಮೋಸ್ಟ್ ಒಂದು ಏಳೆಂಟು ವರ್ಷದಿಂದ ಬಂದೇ ಇರಲಿಲ್ಲ ಮೊಹರಂ ಹಬ್ಬದಲ್ಲಿ, ಊರಲ್ಲಿ ಇರಲೇ ಇಲ್ಲ. ಒಂದು ಸತಿ ಇಂಜಿನಿಯರಿಂಗ್ ಹೋದಾಗ ಒಂದು ಸತಿ ರಜೆ ಇತ್ತು ಅಂತ ಬಂದಿದ್ದೆ. ಆವಾಗ ಈ ಥರ ಎಲ್ಲ ಗೇಟ್ ಮಾಡಿಸಿರ್ಲಿಲ್ಲ, ದೇವಸ್ಥಾನದೊಳಗಡೆನೇ ಹೋಗ್ತಿದ್ವಿ. ಈಗ ರಶ್ ಆಗುತ್ತೆ, ಗಲಾಟೆ ಆಗುತ್ತೆ ಅಂತ ಗೇಟ್ ಮಾಡಿಬಿಟ್ಟಿದ್ದಾರೆ. ಒಳಗಡೆ ಯಾರೂ ಬಿಡಲ್ಲ, ಅಲ್ಲೇ ಹೊರಗಡೆನೇ ತೊಗೊಂಬಿಟ್ಟು ಅಲ್ಲೇ ಆಶೀರ್ವಾದ ಮಾಡ್ತಾರೆ. ಈ ಥರ ಈ ಕಡೆ ಬೆಂಕಿ ಹಾಕಿರ್ತಾರೆ. ಊರಲ್ಲಿ ಎಲ್ಲರ ಮನೆಯಿಂದ ಕಟ್ಟಿಗೆ ತಂದುಬಿಟ್ಟು ಹಾಕ್ತಾರೆ. ನೈಟು ದೇವ್ರು ಬಂದಾಗ ಅದರಲ್ಲಿ ಬೆಂಕಿ ಕೊಂಡದಲ್ಲಿ ಹಾಯ್ತೈತೆ ದೇವರು. ನಾವು ಚಿಕ್ಕವರಿದ್ದಾಗ ಫುಲ್ ಬಂದು ನೋಡ್ಕೊಂಡು ಕೂತ್ಕೋತಿದ್ವಿ, ಬಟ್ ಇವಾಗ ಬರಲ್ಲ. ಇವಾಗ ನಮಸ್ಕಾರ ಮಾಡಿ ಹೋಗ್ಬೇಕಷ್ಟೇ. ನಮ್ಮೂರಲ್ಲಿ ಐದು ದೇವರು ಇರುತ್ತೆ, ಐದು ಜನಕ್ಕೆ ದೇವರು ಬರುತ್ತೆ, ಐದು ಜನ ಒಂದೊಂದು ದೇವ್ರನ್ನ ಹೊತ್ಕೋತಾರೆ. ನಮ್ಮ ಫ್ರೆಂಡಿಗೂ ಒಬ್ಬನಿಗೆ ಬರುತ್ತೆ, ಬಸವರಾಜ್ ಮುಖಿ ಅಂತ. ಅವನು ನನ್ನ ಕ್ಲಾಸ್ಮೇಟು, ಟೆನ್ ಟೆಂತ್ ಕ್ಲಾಸ್ಮೇಟ್. ಇಲ್ಲಿ ವಿಡಿಯೋದಲ್ಲಿ ಇದ್ದಾರಲ್ಲ ಅವರು. ದೇವ್ರು ಒಳ್ಳೇದು ಮಾಡಲಿ ಎಲ್ಲರಿಗೂ. ದೇವಸ್ಥಾನಕ್ಕೆ ಮಾದ್ಲಿ ಮತ್ತು ಸಕ್ಕರೆ ಎಲ್ಲ ಕೊಟ್ಬಿಟ್ಟು ಬಂದ್ವಿ. ಇಲ್ಲಿ ದೇವ್ರ ಹೊತ್ತವ್ರು ಈ ಕಡೆ ಕೂತಿರ್ತಾರೆ ಐದು ಜನನು, ಬಟ್ ಇಬ್ಬರಷ್ಟೇ ಇದ್ದರು ಇವತ್ತು. ಎಲ್ಲರೂ ಅವ್ರಿಗೆ ಮಕ್ಕಳು ಎಲ್ಲರಿಗೂ ನಮಸ್ಕಾರ ಮಾಡಿದ್ವಿ. ಹಾಗೆ ಮಕ್ಕಳನ್ನೂ ನಮಸ್ಕಾರ ಮಾಡ್ತಾಯಿದ್ದೀನಿ. ಎಲ್ಲ ಇಲ್ಲಿ ದೇವಸ್ಥಾನಕ್ಕೆ ಬಂದವರೆಲ್ಲ ಸಕ್ಕರೆ ಬೆಲ್ಲ ಮತ್ತು ಮಾದ್ಲಿ ಎಲ್ಲ ಹಂಚ್ತಾ ಇದ್ದಾರೆ. ನಾನು ಸ್ವಲ್ಪ ಜನಕ್ಕೆ ಸಕ್ಕರೆ ಎಲ್ಲ ಹಂಚಿದೆ ಇವಾಗ.
ಇದು ಬೆಂಕಿ ಹೊಂಡ, ಎಲ್ಲರೂ ಅದನ್ನು ಸುತ್ತಾಕ್ಬಿಟ್ಟು ಬಸ್ ಬರ್ತಾ ಇದ್ದಾರೆ. ನಮ್ಮದು ಇಶು ಇನ್ನೊಂದು ಸತಿ ನೋಡೋಣ, ಹತ್ತಿರದಿಂದ ನೋಡೋಣ ಅಂತ ಹೇಳ್ತಾ ಇದ್ದಾನೆ. ನಾನು ಫಸ್ಟ್ ಟೈಮ್ ಇದೆಲ್ಲ ನೋಡ್ತಾ ಇರೋದು. ಬಂದೇ ಇರಲಿಲ್ಲ, ಮದುವೆ ಆದಮೇಲಂತೂ ಬಂದೇ ಇರಲಿಲ್ಲ ನಾನು. ಇನ್ನು ಸಿಟೀಲಂತೂ ಇದನ್ನು ಮಾಡಲ್ಲ, ಬೆಂಗಳೂರು ಸಿಟೀಲಿ ಹಬ್ಬನ. ಹತ್ತಿರದಿಂದ ಹೋಗಿ ನೋಡ್ತಾ ಇದ್ದಾನೆ, ಅದರಲ್ಲಿ ಕಲ್ಲೆಲ್ಲ ಎಸಿತಾ ಇದ್ದಾನೆ. ಸ್ವಲ್ಪ ಹೊತ್ತು ನೋಡಿಬಿಟ್ಟು ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡೋದೆ. ಎಲ್ಲ ನಮಸ್ಕಾರ ಮಾಡಿ ಮಕ್ಕಳಿಗೆಲ್ಲ ತೋರಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಇವತ್ತು ಕತ್ತಲ ರಾತ್ರಿ ಅಂತ, ನಿನ್ನೆ ಗಂಧರಾತ್ರಿ ಅಂತ ಇತ್ತು, ನಾನು ಬಂದಿದ್ದೆ ನಿನ್ನೆ. ಸೊ ನಾಳೆ ದೇವ್ರ ಒಳಗೆ ಹೋಗೋದು ಅಂದರೆ ದೇವ್ರು ಕೂತು ಐದು ದಿನ ಆಗಿರುತ್ತೆ, ಆಮೇಲೆ ಹೊಳೆಗೆ ಹೋಗೋದು ಅಂತ ಮಾಡ್ತಾರೆ. ಸಾಯಂಕಾಲ ಅಷ್ಟೊತ್ತಿಗೆಲ್ಲ ಪೂಜೆ ಮಾಡಿ ಒಂದು ಐದು ಆರು ಗಂಟೆ ಹಂಗೆ ದೇವ್ರು ಕಿತ್ಕೋತಾರೆ. ಕಿತ್ಕೊಂಡ್ಬಿಟ್ಟು ಪೂಜೆ ಎಲ್ಲ ಮಾಡಿ ಒಂದು ಹೊಳೆಗೆ ಹೋಗುತ್ತೆ ದೇವರು, ನಮ್ಮ ಮನೆ ಮುಂದೆನೇ ಹೋಗುತ್ತೆ, ಅಲ್ಲಿ ಪೂಜೆ ಮಾಡ್ತೀವಿ ನಾವು. ಈ ವಿಡಿಯೋ ಕೊನೆಯಲ್ಲಿ ಹಾಕಿದ್ದೀನಿ ನೋಡಿ.
Almost seven thirty eight o'clock ಆಗಿದೆ ಇವಾಗ. ದೇವ್ರು ಬಂದು ನಮ್ಮ ಮನೆ ಮುಂದೆನೆ. ಹಿಂಗೆ ಹೋಗಬೇಕು. ಹೊಳೆ ಅಂತ ಇದೆ ನಮ್ಮೂರಲ್ಲಿ, ಅಲ್ಲಿ ಹೊಳೆಗೆ ಹೋಗಿ ಹಾಕ್ಬಿಟ್ಟು ಬಾವಿಗೆ ಹಾಕ್ಬಿಟ್ಟು ಬರ್ತಾರೆ. ನೀರೇನಿಲ್ಲ, ಬಟ್ ಅಲ್ಲಿಗೆ ಹೋಗಿ ಕರ್ಕೊಂಡು ಹೋಗ್ತಾರೆ. ಮನೆ ಮುಂದೆ ನಿಲ್ಲಿಸಿದ್ರು. ನಮ್ಮ ಊರವ್ರ ಹತ್ರ ಒಬ್ರ ಹತ್ರ ಕೊಟ್ಟೆ, ಬೆಲ್ಲ ಎಲ್ಲ ಹಂಚ್ತಾ ಇದ್ದಾರೆ. ನಾನು ಹಂಗೆ ಕಡ್ಡಿ ಬೆಳಗ್ತಾ ಇದ್ದೀನಿ ದೇವರಿಗೆ. ಅಪ್ಪ ನೀರು ಹಾಕ್ಕೊಂಡು ಹೋದರು. ಮಕ್ಕಳೆಲ್ಲ ಮೇಲೆ ನಿಂತ್ಕೊಂಡು ಕಡಲೆಪುರಿ ಉಗ್ತಾ ಇದ್ದಾರೆ. ಈ ಮೊಹರಂ ಹಬ್ಬ ಆ್ಯಕ್ಚುಲಿ ಹಿಂದೂಗಳೇ ಮಾಡೋದು, ನಮ್ಮೂರಲ್ಲಿ ಮುಸ್ಲಿಮ್ ಯಾರೂ ಇಲ್ಲ. ಆಲ್ಮೋಸ್ಟ್ ಎಲ್ಲರೂ ಹಿಂದೂಗಳೇ ಮಾಡೋದು. ಒಂದಿಬ್ಬರು ಪೂಜಾರಿಗಳು ಬರ್ತಾರೆ ಅಷ್ಟೇ ಪಕ್ಕದೂರಿಂದ, ಅವರು ಪೂಜೆ ಎಲ್ಲ ಮಾಡ್ತಾರೆ. ಈ ದೇವ್ರು ಹೊತ್ತವರೆಲ್ಲ ಹಿಂದೂಗಳೇ ನಮ್ಮ ಊರಲ್ಲಿ. ಆಲ್ಮೋಸ್ಟ್ ಉತ್ತರ ಕರ್ನಾಟಕದಲ್ಲಿ ಅದು ತುಂಬ ಚೆನ್ನಾಗಿ ಮಾಡ್ತಾರೆ. ಫೇಮಸ್ ಆಗಿರೋದಂದರೆ ರಾಯಚೂರು, ಮುದ್ಗಲ್ಲು ತುಂಬ ಗ್ರ್ಯಾಂಡಾಗಿ ದೊಡ್ಡ ದೇವರು ಇರುತ್ತೆ. ನಮ್ಮೂರಲ್ಲಿ ಚಿಕ್ಕ ಚಿಕ್ಕದಾಗಿ ದೇವರಿದೆ. ಒಂದೊಂದು ಊರಲ್ಲಿ ಒಂದೊಂದು ಥರ ಸಂಪ್ರದಾಯ ಮಾಡ್ತಾರೆ. ಬಟ್ ಉತ್ತರ ಕರ್ನಾಟಕ ಮಾತ್ರ ಈ ಹಬ್ಬ ಮಾಡೋದು. ಬೆಂಗಳೂರು ಸೈಡೆಲ್ಲ ಮಾಡಿದರೂ ಮುಸ್ಲಿಮ್ ಅಷ್ಟೇ ಮಾಡ್ಕೋತಾರೆ, ಹಿಂದೂಗಳು ಯಾರೂ ಮಾಡಲ್ಲ. ಸೊ ನಮ್ಮೂರ ಹಬ್ಬ ಹೇಗಿತ್ತು ವಿಡಿಯೋ ಎಲ್ಲ ನೋಡಿ ಕಮೆಂಟ್ ಮಾಡಿ. ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching.